ಕಲಬುರಗಿ ಜಿಲ್ಲೆ ಸೇರಿದಂತೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸುರಿದ ಭಾರೀ ಮಳೆ ಮತ್ತು ನೆರೆ ಹಾವಳಿಯಿಂದ ರೈತರ ಬದುಕು ನೀರಲ್ಲಿ ಮುಳುಗಿದೆ. ಕಲ್ಯಾಣ ಕರ್ನಾಟಕದ 10 ಜಿಲ್ಲೆಗಳಲ್ಲಿ ಕೃಷಿ ಮತ್ತು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ನಡೆಸಿದ ಜಂಟಿ ಸರ್ವೆಯ ವರದಿ ಪ್ರಕಾರ 12,82,000 ಹೆಕ್ಟೇರ್ ಪ್ರದೇಶದಲ್ಲಿ ಹಾನಿಯಾಗಿದೆ. ವಾಣಿಜ್ಯ ಬೆಳೆಗಳಾದ ತೊಗರಿ, ಹೆಸರು ಸೇರಿದಂತೆ ರೈತರ ಬೆಳೆಗಳು ನಾಶವಾಗಿವೆ. ಕಲಬುರಗಿ ಜಿಲ್ಲೆಯಲ್ಲಿ ಸುರಿದ ಮಳೆ ಮತ್ತು ಭೀಮಾ ನದಿ, ಗಂಡೂರಿನಾಲ, ಬೆಣ್ಣೆತೋರ ನದಿಗಳ ಪಕ್ಕದಲ್ಲಿರುವ ರೈತರು ಸುಮಾರು 3,24,000 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ನಾಶವಾಗಿದೆ. ಇದರಲ್ಲಿ 2,23,000 ಹೆಕ್ಟೇರ್ ಪ್ರದೇಶದಲ್ಲಿ ತೊಗರಿ ಹಾನಿಯಾಗಿದ್ದು, ಜಿಲ್ಲೆಯಲ್ಲಿ ಯಡ್ರಾಮಿ ಸೇರಿದಂತೆ ಕೆಲವು ಕಡೆ ಮನೆಯ ಗೋಡೆಗಳು ಕುಸಿದು ಸಾವುಗಳು ಸಂಭವಿಸಿವೆ. ಜಾನುವಾರುಗಳು ಸಹ ಸಾವನ್ನಪ್ಪಿವೆ. ರಾಜ್ಯ ಸರ್ಕಾರದ ಕೇಂದ್ರದ ಎನ್ಡಿಆರ್ಎಫ್ ನಿಯಮಗಳ ಪ್ರಕಾರ ಪರಿಹಾರ ಮತ್ತು ಅದಕ್ಕೆ ಹೆಚ್ಚುವರಿ ಪರಿಹಾರ ಘೋಷಣೆ ಮಾಡಿದೆ. ಆದರೆ ಇಲ್ಲಿಯವರೆಗೆ ಪರಿಹಾರ ಹಣ ಬಿಡುಗಡೆಯಾಗಿಲ್ಲ. ಹಾಗಾಗಿ ರಾಜ್ಯ ಸರ್ಕಾರದ ಕಾರ್ಯವೈಖರಿ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಮತ್ತು ಜಂಟಿ ಸಮೀಕ್ಷೆ ಹೆಸರಲ್ಲಿ ವಿಳಂಬ ಮಾಡ್ತಿದ್ದಾರೆ. ರೈತರಿಗೆ ತಕ್ಷಣ ಪರಿಹಾರ ನೀಡುವಂತೆ ರೈತ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ಒತ್ತಾಯಿಸಿದೆ.
ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ರೈತ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ಪತ್ರಿಕಾಗೋಷ್ಠಿ ನಡೆಸಿದ್ವಿ. ಪ್ರಮುಖವಾಗಿ ಏನಪ್ಪಾ ಅಂದ್ರೆ ಇವತ್ತು NDRF ನಿಯಮಾವಳಿಗಳು ಬದಲಾವಣೆ ಆಗಬೇಕು, ಕೇಂದ್ರ ಸರ್ಕಾರ ಬದಲಾವಣೆ ಮಾಡಬೇಕು, ಪರಿಹಾರ ಘೋಷಣೆ ಹೆಚ್ಚಾಗಬೇಕನ್ನೋದು, ಪ್ರತಿ ಹೆಕ್ಟೇರ್ಗೆ 30,000 ಆಗ್ಬೇಕಂತ ನಾವು ಆಗ್ರಹ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಇವತ್ತು ರಾಜ್ಯ ಸರ್ಕಾರ ಏನು ಘೋಷಣೆ ಮಾಡಿದೆ ಅದು ಕೂಡಲೇ ಜಾರಿ ಆಗಬೇಕು. ರೈತರಿಗೆ ಸಕಾಲದಲ್ಲಿ ಪರಿಹಾರ ಸಿಕ್ಕರೆ ಅವರಿಗೆ ಆರ್ಥಿಕ ಹೊರೆ ಆಗೋದಿಲ್ಲ ಅಂತೇಳಿ ಒಂದು ಬೇಡಿಕೆ ಇದೆ. ಮೂರನೇದಾಗಿ ಸರ್, ಇವತ್ತು ಕೇಂದ್ರದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ ಏನ್ ಸರ್ಕಾರ ಇದೆ ಅದರ ಸಂಸದರು ಮತ್ತು ಮಂತ್ರಿಗಳು ರಾಜ್ಯಕ್ಕೆ ಪ್ರತಿ ಸಲ ಅನ್ಯಾಯ ಆಗ್ತಾ ಇದ್ರು ಕೂಡ ಇನ್ನೂವರೆಗೂ ಕೂಡ ಯಾರು ಕೂಡ ಮಾತಾಡ್ತಾ ಇಲ್ಲ. ಇವರೇನು ರೈತರ ಪರ ಇದಾರ ಅಥವಾ ಏನ್ ಪಾಕಿಸ್ತಾನ ಪರ ಇದಾರ ಅಂತ ಪ್ರಶ್ನೆ ಇದೆ. ಯಾಕಂದ್ರೆ ರೈತರೇ ಇವತ್ತು ಹಿಂದೂಗಳೇ ಬಹುಸಂಖ್ಯಾತ ಇರ್ತಕ್ಕ ಈ ದೇಶದಲ್ಲಿ ಹಿಂದೂ ರೈತರಿಗೆ ಅನ್ಯಾಯ ಆದಾಗ ಇವ್ರು ಹಿಂದೂಗಳ ಪರವಾಗಿ ನಿಲ್ಲಲೇನು? ಇವ್ರು ಯಾರ ಪರ ನಿಲ್ತಾರೆ? ಯಾರೋ ಹೆಣ ಬಿದ್ದರೆ ನಿಲ್ತಾರೆ ಹೊರತಾಗಿ ರೈತರ ಹೆಣ ಬಿದ್ದರೆ ನಿಲ್ತಾರೆ ಅಂತಂದ್ರೆ ರೈತರು ಬದುಕಿದ್ದಾಗ ಸಹಾಯ ಮಾಡ್ಲಿಕ್ಕೆ ಯಾವುದೇ ಸಂಸದರು, 12 ಜನ ಸಂಸದರು, 3 ಜನ ಮಂತ್ರಿಗಳು ಮಾತಾಡದೇ ಇರ್ತಕ್ಕಂಥದ್ದು ನಾವು ಖಂಡಿಸ್ತಾ ಇದೀವಿ. ಹಾಗಾಗಿ ಈ ನಿಟ್ಟಿನಲ್ಲಿ ಈ ಜಿಲ್ಲೆಯಲ್ಲಿ ಕನಿಷ್ಠ 6 ಕಡೆ ರಾಜ್ಯ ಹೆದ್ದಾರಿಗಳ ರಸ್ತೆ ತಡೆ ಮಾಡಿ ಈ ತಿಂಗಳು ಹೋರಾಟ ಮಾಡ್ತೀವಿ. ಮುಂದಿನ ತಿಂಗಳು ನಾವು ಜಂತರ್ ಮಂತರ್ಗೆ ರೈತರು ಹೋಗ್ತಕ್ಕ.
Bureau report, SSV news, Kalaburagi.